ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಮತ್ತೊಂದು ಹೊಸ ಇಂಪಾರ್ಟೆಂಟ್ ವಿಡಿಯೋಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. KSET 2025 ಕರ್ನಾಟಕದ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲು ಅತ್ಯಂತ ಪ್ರಮುಖ ಪರೀಕ್ಷೆ. ಈ ಪರೀಕ್ಷೆಯನ್ನ ಕರ್ನಾಟಕದ ಕೆಇಎ ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ಸ್ ಅಥಾರಿಟಿ ಸಂಯೋಜಿಸುತ್ತಿದೆ. ಪರೀಕ್ಷೆ ಎರಡು ಭಾಗಗಳಲ್ಲಿ ಇರಲಿದೆ. Paper 1 ಪತ್ರಿಕೆಯು ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ ಮತ್ತು ಬೌದ್ಧಿಕ ಸಾಮರ್ಥ್ಯಗಳನ್ನು ಪರೀಕ್ಷಿಸುವುದಾಗಿರುತ್ತೆ ಮತ್ತು Paper 2 ವಿಷಯ ಪತ್ರಿಕೆ ನಿಮ್ಮ ವಿಷಯದ ತಜ್ಞತೆಯನ್ನು ಪರೀಕ್ಷಿಸುತ್ತಿದೆ. ಮಾಸ್ಟರ್ಸ್ ಡಿಗ್ರಿ ಇದ್ದವರು ಮಾತ್ರ ಅರ್ಜಿ ಹಾಕಬಹುದು. ಇದು ಕರ್ನಾಟಕದ ಎಲ್ಲಾ ಕಾಲೇಜುಗಳಲ್ಲಿ ಅಧ್ಯಾಪಕರು ಆಗಲು ಕಡ್ಡಾಯ. ಮುಖ್ಯ ದಿನಾಂಕಗಳು: ಅರ್ಜಿಯನ್ನು ಆಗಸ್ಟ್ 28ರಿಂದ ಸೆಪ್ಟೆಂಬರ್ 18ರವರೆಗೆ ಸಲ್ಲಿಸಬಹುದು ಮತ್ತು ಪರೀಕ್ಷೆಯನ್ನು ಇದೇ ವರ್ಷ ನವೆಂಬರ್ ತಿಂಗಳಲ್ಲಿ ದಿನಾಂಕ 2ರಂದು ನಡೆಸಲಾಗುತ್ತಿದೆ. ಈ ಪರೀಕ್ಷೆ ಪಾಸಾಗಿದ್ದರೆ ಕರ್ನಾಟಕದ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡಬಹುದು. ಆದ್ದರಿಂದ ಈ ಪರೀಕ್ಷೆ ನಿಮಗಾಗಿ ಬಹಳ ಮಹತ್ವದಾಗಿದೆ. ಇದು ನಿಮ್ಮ ಶಿಕ್ಷಣದ ಹೊಣೆಗಾರಿಕೆಯಲ್ಲಿ ದೊಡ್ಡ ಹೆಜ್ಜೆಯಾಗಿ ಅಧ್ಯಾಪಕರಾಗಿ ನಿಮ್ಮ ಭವಿಷ್ಯವನ್ನು ಖಚಿತ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿದೆ. ಉಳಿದ ವಿವರಗಳು ಮತ್ತು ತಯಾರಿ ಪಠ್ಯಕ್ರಮವನ್ನು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ನೋಡಬಹುದು. ಈಗ ಈ ಕೆಸೆಟ್ ಎಕ್ಸಾಮ್ಗೆ ಆನ್ಲೈನ್ ಅರ್ಜಿಯನ್ನ ಸಲ್ಲಿಸುವ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಯೋಣ. ಆನ್ಲೈನ್ ಅಪ್ಲಿಕೇಶನ್ ಹಾಕಲು ಕೆಇಎ ವೆಬ್ಸೈಟ್ ಅಥವಾ ನಮ್ಮ ಡಿಜಿ ವಿಲೇಜ್ ಸರ್ವಿಸ್ ವೆಬ್ಸೈಟ್ನಿಂದ ಕೆಇಎ ವೆಬ್ಸೈಟ್ಗೆ ರೀಡೈರೆಕ್ಟ್ ಆಗಿಯೂ ಅರ್ಜಿ ಸಲ್ಲಿಸಬಹುದು. ವೆಬ್ಸೈಟ್ ಲಾಗಿನ್ ಆದ ನಂತರ ಲೇಟೆಸ್ಟ್ ನ್ಯೂಸ್ ಪೇಜ್ನಲ್ಲಿ ನೀಡಲಾಗಿರುವ ಕೆಸೆಟ್ ಕುರಿತ ಮಾಹಿತಿ ಕೊನೆಯಲ್ಲಿ ಇರುವ ಕ್ಲಿಕ್ here option ಮೇಲೆ ಕ್ಲಿಕ್ ಮಾಡಿದಾಗ ಕೆಇಎ ವೆಬ್ಸೈಟ್ಗೆ ರೀಡೈರೆಕ್ಟ್ ಆಗಿ ಅರ್ಜಿ ಪ್ರಾರಂಭವಾಗುತ್ತದೆ. ಇಲ್ಲಿ ಐದು ಹಂತಗಳಲ್ಲಿ ಅರ್ಜಿಯನ್ನ ಭರ್ತಿ ಮಾಡಬೇಕು. ಈಗ ನಾವು ಒಂದೊಂದೇ ಹಂತವನ್ನ ಪೂರ್ಣಗೊಳಿಸೋಣ. ಸ್ಟೆಪ್ 1 ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ನೀಡಲಾಗಿರುವ ಮಾಹಿತಿಯಂತೆ ಅರ್ಜಿದಾರರ ಆಧಾರ್ ಕಾರ್ಡ್ನ ಮಾಹಿತಿಯನ್ನು ಇಲ್ಲಿ ತಿಳಿಸಬೇಕು. ಅಂದರೆ ಆಧಾರ್ನಲ್ಲಿರುವಂತೆ ಹೆಸರು ಮತ್ತು ಜನ್ಮದಿನಾಂಕ ಹಾಗೂ ಆಧಾರ್ನ ಕೊನೆಯ ನಾಲ್ಕು ಸಂಖ್ಯೆಗಳು, ಆ ಮಾಹಿತಿಯನ್ನು ಈ ಸ್ಟೆಪ್ನಲ್ಲಿ ಭರ್ತಿ ಮಾಡಬೇಕಾಗುತ್ತದೆ. ನಂತರ ಕೆವೈಸಿ ಪ್ರಕ್ರಿಯೆಗಾಗಿ ಈ ರೀತಿಯಾದ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನ ಎಂಟರ್ ಮಾಡಿ ಮತ್ತು ಒಟಿಪಿ ಸೆಲೆಕ್ಟ್ ಮಾಡಿ ಜನರೇಟ್ ಒಟಿಪಿ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ಗೆ ಒಟಿಪಿ ಬರುತ್ತೆ. ಆ ಒಟಿಪಿಯನ್ನು ಇಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ಅರ್ಜಿ ಮುಂದುವರಿಯುತ್ತೆ. ಈಗ ನೀವು ನಿಮ್ಮ ಮಾಸ್ಟರ್ ಡಿಗ್ರಿಯಲ್ಲಿ ಇರುವ ಸಬ್ಜೆಕ್ಟ್ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಿ. ಈ ಹಿಂದೆ ಈ ಪರೀಕ್ಷೆಯಲ್ಲಿ ನೀವು ಅರ್ಹತೆ ಪಡೆದಿದ್ದರೆ ಆ ಕುರಿತಾದ ಮಾಹಿತಿಯನ್ನು ನೀಡಿ. ನಂತರ ನಿಮ್ಮ 10ನೇ ತರಗತಿಯ ಅಂಕಪಟ್ಟಿಯಲ್ಲಿ ಇರುವಂತೆ ನಿಮ್ಮ ಹೆಸರನ್ನ ಇಲ್ಲಿ ಎಂಟರ್ ಮಾಡಿ. ಹಾಗೆ ಜೆಂಡರ್ ಮತ್ತು ನಿಮ್ಮ ಮ್ಯಾರಿಟಲ್ ಸ್ಟೇಟಸ್ ಕುರಿತು ಮಾಹಿತಿಯನ್ನು ನೀಡಿ. ನಿಮ್ಮ ತಂದೆ ಮತ್ತು ತಾಯಿಯ ಹೆಸರನ್ನು ಎಂಟರ್ ಮಾಡಿಕೊಳ್ಳಿ. ಈಗ ನಿಮ್ಮ ಮೀಸಲಾತಿ ಪ್ರವರ್ಗವನ್ನು ಆಯ್ಕೆ ಮಾಡಿಕೊಳ್ಳಿ. ಅದರಂತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರನ್ನು ನಮೂದಿಸಿ. ಈಗ ನಿಮ್ಮ ಕ್ಯಾಸ್ಟ್ ಸಂಬಂಧಿಸಿದಂತೆ ಮಾಹಿತಿ ಆಟೋ ಫೆಚ್ ಆಗತ್ತೆ.
ನಿಮ್ಮ 10ನೇ ತರಗತಿಯ ಅಂಕಪಟ್ಟಿಯಲ್ಲಿ ಇರುವಂತೆ ನಿಮ್ಮ ಜನ್ಮ ದಿನಾಂಕವನ್ನು ಡ್ರಾಪ್ ಡೌನ್ನಿಂದ ಆಯ್ಕೆ ಮಾಡಿಕೊಳ್ಳಿ. ಕೆಳಗೆ ನಿಮ್ಮ ವಯಸ್ಸು ತಂತಾನೇ ಕ್ಯಾಲ್ಕುಲೇಟ್ ಆಗತ್ತೆ. ನಂತರ ಪತ್ರ ವ್ಯವಹಾರಕ್ಕಾಗಿ ಕಮ್ಯುನಿಕೇಷನ್ ಅಡ್ರೆಸ್ ಅನ್ನು ನಮೂದಿಸಿ. ಅಂದರೆ address, taluk, district, pin code ಮತ್ತು ನಿಮ್ಮ ಜಿಮೇಲ್ ವಿಳಾಸವನ್ನು ನೀಡಿ. ನೀವೇನಾದರೂ ವಿಕಲಚೇತನರಾಗಿದ್ದರೆ ಆ ಮಾಹಿತಿಯನ್ನು ನೀಡಬೇಕು. ನಿಮ್ಮ 10ನೇ ತರಗತಿಯ ನೋಂದಣಿ ಸಂಖ್ಯೆಯನ್ನು ನಮೂದಿಸಿ. ಶೈಕ್ಷಣಿಕ ಅರ್ಹತೆ ಕುರಿತು ಮಾಹಿತಿ ನೀಡಿ. ಸ್ನಾತಕೋತ್ತರ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರುವುದನ್ನು ದೃಢಪಡಿಸಿ. ನಿಮ್ಮ ಪಿಜಿ ಪದವಿಯಲ್ಲಿ ಗರಿಷ್ಠ ಮತ್ತು ನೀವು ಪಡೆದ ಅಂಕಗಳನ್ನು ಎಂಟರ್ ಮಾಡಿ. ಈಗ ಕೆಳಗೆ ನಿಮ್ಮ ಪಿಜಿ ಪದವಿಯ ಟೋಟಲ್ ಪರ್ಸೆಂಟೇಜ್ ಆಟೋ ಫೆಚ್ ಆಗತ್ತೆ. ನಿಮ್ಮ ಪಿಜಿ ಪದವಿಯ ವಿಶ್ವವಿದ್ಯಾಲಯದ ಹೆಸರನ್ನು ಎಂಟರ್ ಮಾಡಿ. ನೀವು ಪಿಎಚ್ಡಿ ಹೋಲ್ಡರ್, ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ನೌಕರ, ಪ್ರಸ್ತುತ ಕೆಲಸ ಮಾಡುತ್ತಿದ್ದರೆ, ಸೇವೆಯಿಂದ ಎಂದಾದರೂ ವಜಾಗೊಂಡಿದ್ದರೆ ಎಸ್ ಆರ್ ನೋ ಸೆಲೆಕ್ಟ್ ಮಾಡುವುದರ ಮೂಲಕ ಮಾಹಿತಿ ನೀಡಿ. ನಿಮ್ಮ ಪರೀಕ್ಷಾ ಕೇಂದ್ರವನ್ನ ಆಯ್ಕೆ ಮಾಡಿಕೊಳ್ಳಿ. ಅಭ್ಯರ್ಥಿಯ ಘೋಷಣೆಯನ್ನು ರೈಟ್ ಮಾಡಿಕೊಂಡು ಪ್ರಿವ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ಈ ಅಪ್ಲಿಕೇಶನ್ಲಿ ನೀವು ಎಂಟರ್ ಮಾಡಿದ ಎಲ್ಲ ಮಾಹಿತಿಯನ್ನು ನಿಮಗೆ ಖಚಿತಪಡಿಸಲು ತೋರಿಸಲಾಗತ್ತೆ. ಎಲ್ಲ ಮಾಹಿತಿಯನ್ನು ನೋಡಿಕೊಂಡು ಸರಿಯಾಗಿದ್ದರೆ ಕೆಳಗೆ ಸ್ಕ್ರೋಲ್ ಮಾಡಿ ಮತ್ತು ನೀಡಲಾಗಿರುವ ಕ್ಯಾಪ್ಚವನ್ನು ಎಂಟರ್ ಮಾಡಿಕೊಂಡು ಸೇವ್ ಚೇಂಜಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿ ಈ ರೀತಿಯಾಗಿ ನಿಮಗೊಂದು ಮೆಸೇಜ್ ಅನ್ನು ನೀಡಲಾಗತ್ತೆ. ಇದರಲ್ಲಿ ನಿಮ್ಮ ಅಪ್ಲಿಕೇಶನ್ ಐಡಿ ಇರುತ್ತೆ. ಇದನ್ನ ನೀವು ನೋಟ್ ಮಾಡಿಕೊಳ್ಳಬಹುದು ಮತ್ತು ಈ ಕುರಿತಾಗಿ ನಿಮಗೆ ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಇಂಟಿಮೇಷನ್ ಕೂಡ ಮಾಡಲಾಗತ್ತೆ. ಇಲ್ಲಿಗೆ ಮೊದಲನೆಯ ಹಂತ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಹೋಮ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸ್ಟೆಪ್ 2 ಕ್ಲಿಕ್ ಮಾಡಿ, ಅಪ್ಲಿಕೇಶನ್ ಕಂಟಿನ್ಯೂ ಮಾಡಿ. ಈಗ ನಿಮ್ಮ ಅಪ್ಲಿಕೇಶನ್ ಐಡಿ ಎಂಟರ್ ಮಾಡಿಕೊಂಡು ಕೆಳಗೆ ಡ್ರಾಪ್ ಡೌನ್ನಿಂದ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಈ ಅರ್ಜಿಗೆ ಸಂಬಂಧಿಸಿದಂತೆ ಅರ್ಜಿದಾರರ ಪಾಸ್ಪೋರ್ಟ್ ಅಳತೆಯ ಫೋಟೋ ಮತ್ತು ನಿಮ್ಮ ಸಿಗ್ನೇಚರ್ ಅನ್ನು ಅಪ್ಲೋಡ್ ಮಾಡುವಂತೆ ತಿಳಿಸಲಾಗತ್ತೆ. ಅದರಂತೆ 100 ಕೆಬಿ ಒಳಗೆ ಫೋಟೋ ಮತ್ತು ಸಿಗ್ನೇಚರ್ ಅನ್ನು ಅಪ್ಲೋಡ್ ಮಾಡಿ ಕೊನೆಗೆ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸ್ಟೆಪ್ 2 ಈಗ ಕಂಪ್ಲೀಟ್ ಆಯಿತು. Then next step 3, home option click ಮಾಡಿ. ಸ್ಟೆಪ್ 3 ಮೇಲೆ ಕ್ಲಿಕ್ ಮಾಡಿ. ಈ ಅರ್ಜಿಗೆ ಸಂಬಂಧಪಟ್ಟಂತೆ ಫೀ ಪೇಮೆಂಟ್ ಅನ್ನ ಮಾಡಬೇಕು. ಅದಕ್ಕಾಗಿ ನಿಮ್ಮ ಅಪ್ಲಿಕೇಶನ್ ಐಡಿ ಎಂಟರ್ ಮಾಡಿ ಹಾಗೂ ಡೇಟ್ ಆಫ್ ಬರ್ತ್ ಅನ್ನು ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಅನ್ನ ಮತ್ತೊಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ವಿವಿಧ ತರನಾದ ಪೇಮೆಂಟ್ ಮೋಡ್ಗಳನ್ನ ನೀಡಲಾಗಿದೆ. ನಿಮಗೆ ಸರಿ ಅನಿಸಿದ್ದ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ ಪೇಮೆಂಟ್ ಸ್ಟೆಪ್ ಅನ್ನು ಕಂಪ್ಲೀಟ್ ಮಾಡಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್, ಜಿಮೇಲ್ ಐಡಿ ಮತ್ತು ಹೆಸರನ್ನು ಎಂಟರ್ ಮಾಡುವುದನ್ನು ಮರೆಯಬೇಡಿ. ಇದು ನಿಮಗೆ ನಿಮ್ಮ ಪೇಮೆಂಟ್ ಸಂಬಂಧಪಟ್ಟ ಸಮಸ್ಯೆಗಳು ಎದುರಾದಲ್ಲಿ ಸಹಾಯಕರಾಗುತ್ತದೆ. ಪೇಮೆಂಟ್ ಕಂಪ್ಲೀಟ್ ಆದ ತಕ್ಷಣ ನಿಮಗೊಂದು ರಿಸೀಪ್ಟ್ ಅನ್ನು ನೀಡಲಾಗುತ್ತೆ. ಈ ರಿಸೀಪ್ಟಿಯನ್ನು ಮುಂದಿನ ಬಳಕೆಗಾಗಿ ನಿಮ್ಮ ಹತ್ತಿರ ಇಟ್ಟುಕೊಳ್ಳಿ. ನಂತರ ಹೋಮ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸ್ಟೆಪ್ 4, ಇಲ್ಲಿ ನೀವು ಈಗಾಗಲೇ ಮಾಡಿರುವ ಪೇಮೆಂಟ್ ಅನ್ನು ಪರಿಶೀಲಿಸಬಹುದಾಗಿದೆ. ನಂತರ ಕೊನೆಯಲ್ಲಿ ಸ್ಟೆಪ್ 5, ಅರ್ಜಿ ಮುದ್ರಣ. ನೀವು ಸಲ್ಲಿಸಿದ ಅರ್ಜಿಯನ್ನ ಫೈನಲ್ ಪ್ರಿಂಟ್ ತೆಗೆದುಕೊಳ್ಳಿ. ಇಲ್ಲಿಗೆ ಈ ಅರ್ಜಿ ಸಂಪೂರ್ಣವಾಯಿತು. ಇನ್ನು ಎಕ್ಸಾಮ್ಗೆ ರೆಡಿಯಾಗಿ. ನಿಮ್ಮ ಎಕ್ಸಾಮ್ ನಿಮ್ಮ ಮುಂದಿನ ಭವಿಷ್ಯಕ್ಕೆ ನಾಂದಿಯಾಗಲಿ. ಶುಭವಾಗಲಿ. ನಮಸ್ಕಾರ.